ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಸ್ತಾ ಇರುವಂಥ ಈ ಒಂದು ತಂತ್ರದ ಪ್ರಯೋಗವನ್ನು ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳನ್ನು ನಿಮ್ಮ ಹತ್ರ ಬರೋ ಹಾಗೆ ಮಾಡುತ್ತೆ. ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮನ್ನು ಅವರು ಮಾತಾಡಿಸ್ತಾ ಇಲ್ಲ ಅಂದರೆ ಅಂಥ ವ್ಯಕ್ತಿಗಳು ಮಾತನ್ನು ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಿಮಗೆ ಅವರು ಆಕರ್ಷಣೆ ಆಗ್ತಾರೆ. ಈ ಒಂದು ತಂತ್ರದ ಪ್ರಯೋಗವನ್ನು ಮಾಡೋದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ರವೆಯನ್ನು ತಗೋಬೇಕಾಗುತ್ತೆ. ಸ್ವಲ್ಪ ರವೆ ಮತ್ತು ಸಕ್ಕರೆಯನ್ನು ತಗೊಂಡು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ನೀವು ನೆನೆಸ್ಕೋಬೇಕು. ನಿಮ್ಮ ಒಂದು ಮನಸ್ಸಿನಲ್ಲಿ ನೀವು ನಿಮ್ಮ ತಲೆಯಲ್ಲಿ ಇವರ ಭಾವಚಿತ್ರವನ್ನು ತಂದ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಇವರ ಹೆಸರನ್ನು ನೀವು ನೆನೆಸ್ಕೋಬೇಕು. ನೆನೆಸ್ಕೊಂಡು ಈ ರವೆ ಮತ್ತು ಸಕ್ಕರೆಯನ್ನು ಎರಡನ್ನು ಮಿಕ್ಸ್ ಮಾಡಿ ನಿಮ್ಮ ಒಂದು ಇಷ್ಟ ದೇವರನ್ನು ನೀವು ನೆನೆಸ್ಕೊಂಡು ಈ ಒಂದು ಶಕ್ತಿಶಾಲಿಯಾದಂಥ ಮಂತ್ರವನ್ನು 108 ಬಾರಿ ಪಠಣೆಯನ್ನು ಮಾಡಬೇಕು. ಮಂತ್ರ ಇದೆ, ಓಂ ಮಹಾವಲ್ಲಭೆ ವಶಂ ಅಂತ ಈ ಒಂದು ಮಂತ್ರವನ್ನು ನೀವು 108 ಬಾರಿ ಪಠಿಸ್ಬೇಕಾಗತ್ತೆ. ಈ ರವೆ ಮತ್ತು ಸಕ್ಕರೆಯನ್ನು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ಈ ರೀತಿಯಾಗಿ ಪಠಣೆಯನ್ನು ಮಾಡಿ ಇದು ಸಿದ್ಧಿಯಾದಂಥ ತದನಂತರ ಸಿದ್ಧಿಯಾಗತ್ತೆ ಈ ಒಂದು ರವೆ ಮತ್ತು ಸಕ್ಕರೆ. ಈ ಒಂದು ಸಿದ್ಧಿಯಾದಂಥ ಈ ಎರಡೂ ವಸ್ತುಗಳನ್ನು ನೀವು ತಗೊಂಡೋಗಿ, ಅಂದರೆ ಸಕ್ಕರೆ ಮತ್ತು ರವೆಯನ್ನು ಇರುವೆ ಗೂಡಿಗೆ ಹಾಕಬೇಕು. ಈ ಎರಡೂ ವಸ್ತುಗಳನ್ನು ಅಂದರೆ ಸಕ್ಕರೆ ಮತ್ತು ರವೆ ಎರಡನ್ನೂ ಹಾಕಬೇಕು. ಇದನ್ನು ಇರುವೆ ಗೂಡು ಹತ್ರ ಹಾಕ್ಬಿಟ್ಟು ತದನಂತರ ಈ ರೀತಿ ಮಾಡಿದ ಆದಮೇಲೆ ನೀವು ದೇವ್ರಿಗೆ ಪೂಜೆಯನ್ನು ಮಾಡಬೇಕು. ಮಾಡಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಂತೆ ಆಗಲಿ ಅಂತ ಬೇಡಿಕೊಂಡು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಎದುರು ಹೋದಾಗ ನೀವು ಇಷ್ಟಪಟ್ಟಂಥ ವ್ಯಕ್ತಿಗೆ ಒಂದು ರೀತಿಯ ಪ್ರೀತಿ ಉಂಟಾಗುತ್ತೆ ನಿಮ್ಮ ಮೇಲೆ. ಅವರು ನಿಮಗೆ ಆಕರ್ಷಣೆ ಆಗ್ತಾ ಹೋಗ್ತಾರೆ. ಮತ್ತು ಅವರು ನಿಮ್ಮನ್ನು ದೂರ ಮಾಡಿದರೆ ಅವರಾಗವರೇ ಬಂದು ಸೇರ್ತಾರೆ. ಈ ರವೆ ಮತ್ತು ಈ ಒಂದು ಸಕ್ಕರೆಯನ್ನು ಇರುವೆಗೆ ಹಾಕೋದ್ರಿಂದ ನಿಮಗೆ ಒಳ್ಳೆಯ ಶುಭ ಫಲ ಸಿಗುತ್ತೆ. ಮತ್ತು ಅವರು ನಿಮ್ಮಂತೆ ಆಗೋದಕ್ಕೆ ಮತ್ತೆ ಒಂದು ಚಾನ್ಸ್ ಸಿಗುತ್ತೆ. ಇದು ತುಂಬ ಸರಳ ಹಾಗೂ ಸುಲಭವಾದಂಥ ವಶೀಕರಣ ತಂತ್ರ ಅಂತಾನೆ ಹೇಳ್ಬೋದು. ಈ ಒಂದು ಪ್ರಯೋಗವನ್ನು, ವಶೀಕರಣ ತಂತ್ರವನ್ನು ನೀವು ಮಾಡ್ಕೊಂಡಿದ್ದೇ ಆದರೆ ಖಂಡಿತ ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.